ಹಾಂ, ನಮಸ್ಕಾರ ನಮಸ್ಕಾರ. ಹಾಂ, ಪೂರಾ. ಹಾಂ, ಎಲ್ಲಿರ್ತಾರ ವಿದ್ಯಾರ್ಥಿಗಳು?
ಆ್ಯಕ್ಚುಲಿ ಏನಂತಂದ್ರೆ ಸರಿ, ಫಸ್ಟು ಒಂದಿನ ಬಂದು ಮಾಡಿ ಹೋಗಿದ್ರು ಸರಿ.
ನಿನ್ ಒಂದ ದಿವಸ ಮಕ್ಕೊಂದಿಲ್ರಿ.
ಅವರು ಏನಂದ್ರೆ ಸರಿ, ಕರೆಂಟ್ ಅವ್ರು ಬಂದು
ಇಷ್ಟು ಸೌಂಡ್ ರೀ ಸರ್.
ಅಲ್ಲಪ್ಪ, ರಿಪೇರಿ ಮಾಡಿಸ್ಬೇಕಲ್ಲ ಇವನು.
ಇಲ್ಲ ಸರ್.
ಪಾಲಕ್ರಿ ನಾವ್ ಒಂದ್ ನಾಲ್ಕಿರತ್ರಿ ಕೇಳಾದ್ರಿ. ಆ ಪಾಲಕ್ರಿ ಹೋಗಿ ಆ ಮಗಳು ಬಿಹೇವಿಯರ್ ಸರಿ ಇಲ್ಲ ಅಂದ್ರ ಅವ್ರ ಯಾವ ತರ ತಿಳ್ಕೊಂತ
ಅಲ್ಲಮ್ಮ, ಪಾಪ ಅವ್ರ ತಂದೆ ತಾಯಿ
ನಮ್ ವಯಸ್ಸು ಈ ವಯಸ್ಸು ಮೀರಿ
ಸರ್, ಆ್ಯಕ್ಚುಲಿ ನೋಡಿ
ಅವ್ರ
ಬ್ಯಾರೆ ತರನೇ ಯೋಚನೆ
ಸರಿ, ಇಲ್ಲ
ಮಕ್ಕಳಿಗೆ ಓದಾಕ ಕಳ್ಸಿರ್ತಾರ.
ಮಾಡ್ತಾರ್ರಿ ಅವ್ರು.
ಸರ್, ಆ್ಯಕ್ಚುಲಿ ನೋಡಿ ಸರಿ, ಕೆಲವೊಂದು
ನೀವು ಎಲ್ಲರಿಗೂ ಹೆಂಗೆ ಕಂಪ್ಲೇಂಟ್
ಹಾ ರೀ.
ನೋಡಮ್ಮ, ನೀವು ಈ ರೀತಿ ಎಲ್ಲ ವರ್ತನೆ ಎಲ್ಲ ಸರಿಯಲ್ಲ ಮತ್ತೆ, ಇದು ಸರಿಯಲ್ಲ.
ಮಾ- ಸರಿ ಬಾಳ್ ಅದು ಮಂಡಾಲಿಂದು ಚಲೋ.
ಅಂದ್ರ ನಾವ್ ಊಟ ಮಾಡ್ಬೇಕ್ರಿ, ಸುಮ್ ಇರ್ಬೇಕ್ರಿ. ಆದ್ರ ನನ್ ಬಿಹೇವಿಯರ್ ಆದಿಲ್ಲತ್ತಂದ್ರ ನಾ ಮನ್ಯಾನವ್ರ ಆತಿಲ್ಲ ಬಿ ಎಡ್ ನಾವ್ ಏಟ್ ನೈನ್ ಕಲಿಸ್ತೀವಿ ಅಂದ್ರ ಅದು ನಮ್ ಬಿಹೇವಿಯರ್ ಸರಿ ಇಲ್ಲೇನ್ರಿ?
ಹಾಗೆಲ್ಲ ಚರಿತ್ರೆ ಹರಣ ಮಾಡಬಾರ್ದಮ್ಮ,
ಅಡ್ಗಿ ಈ ತರ ಮಾಡ್ತಾರ ಅಂತ ಹೇಳಿದ್ರ ಅಂದ್ರೆ ನೀವ್ ಹೋಗಿ ನೋಡಕ್ ಹೋಗಿದ್ರೇನ ಅಂತಾರ್ರಿ ಇವ್ರು.
ಮಾಡಬಾರ್ದು, ತಪ್ಪದು ಸುಮ್ಮನೆ. ಅದಲ್ಲ, ಏನ್ ತಪ್ಪಾರು ಸರಿಪಡಿಸ್ಕೋಬೇಕಲ್ಲ ಸರ್ಕಾರ. ಕೇಳಮ್ಮ ಇಲ್ಲಿ, ಸುಮ್ಮನೆ ನೀವು ವಾಚ್ಬಿಡ ಹುಡುಗರ ಜೊತೆ ಮಾತಾಡ್ಕೊಂಡು ನಿಂತ್ರಿ, ಏನು ತಪ್ಪಿಟ್ಕೊಂಡು. ನಿನ್ ಡ್ಯೂಟಿ ಏನು? What is your duty?
ಇಲ್ಲಿ ಕಟ್ಲು ತೂತಿರುತ್ರಿ ಸರಿ, ತೂತಿಲ್ರಿ.
ಏನು ಏನು ಏನದು? ಕಿಟ್ಟ ಕಿಟ್ಟ It is too much ಹೇಳ್ತೀನಿಲ್ಲ, ಇದು ಅತಿ ಆಯ್ತು.
ಕಿಟ್ರಿ kit.
ಹೌದು, ನಿಮ್ಮ ಮಕ್ಕಳಿಗೆ ಕೊಡೋದು ನಿಮಗೇ ನಮ್ಮ ಕಷ್ಟ. ಸರ್ಕಾರ ಸಪ್ಲೈ ಮಾಡುತ್ತೆ, ಸರ್ಕಾರ ಕೊಡುತ್ತೆ, ಮತ್ತೆ ನಿಮ್ಮ ಮನೆಯಿಂದ ತರ್ತೀರಾ?
ಸರ್, ನಾ ಕೊಡ್ತೀವಿ ಸರಿ. ಸರ್, ಕೊಡ್ತೀವಿ ಸರಿ. ನಾನು ಅಲ್ಲ, ಮನೇಲಿ ತಂದು
ಹಾ ಹಾಂ,
ಬಾಳ್ ಹುಳ ಇಷ್ಟು ಉದ್ದ ಬಂದವ್ರಿ.
ಅದನ್ನ ನಾನು ಫೋಟೋ ತಗೊಂಡಿದ್ನಲ್ರಿ. ಅವಾಗಿಂದ ಮ್ಯಾಮ್ ತೆಳಗ್ ಕುಂತು ಊಟ ಮಾಡ್ಬೇಕು ನೀವು ಅಂತಂದ್ರಿ. ತೆಳಗ್ ಕುಂತು ಊಟ ಮಾಡ್ತಾ ಇದೀನಿ.
ಈಗ ಇವೆಲ್ಲ ನುಸಿ
ಈ ಅಡುಗೆ ಒಳಗೆ
ನುಸಿರಿ, ಇವು ನುಸಿ ಆದ್ರ ಹೋಗಿರಿ, ಬಾಳ್ ಹುಳನ ಅದಾವ್ರಿ.
ಏನಮ್ಮ ಇದೆಲ್ಲ? ನೀವು ತಿಂತೀರಾ? ನಿಮ್ಮ ಮಕ್ಕಳಿಗೆ ತಿನ್ನಿಸ್ತೀರಾ ಹಿಂಗ? ಅಲ್ಲಲ್ಲ, ಇವು ಇಂಥವೆಲ್ಲ ಸಪ್ಲೈ ಮಾಡಿದ್ರೆ ಮತ್ತೆ ಇವ್ರು ಏನು ಮಾಡ್ತಾರೆ ಹಿಂಗ? ಹೆಂಗು ಮಕ್ಕಳಿಗೆ ಬಾಲೊಳ ತಿನ್ಬೇಕಾ? ನೋಡಪ್ಪ, ಈಗ one one thing is clear.
ಆಗೋದಿಲ್ಲ ಅಂತ ಹೇಳಿ ಸರಿ.
ಇಲ್ಲಿ ಕಂಪ್ಲೇಂಟ್ ಇದೆ, ನೀವು ವಾರ್ಡನ್ ಚೇಂಜ್ ಮಾಡು. ಆ ಅಡಿಗೆದವ್ರು ಯಾರಾದರೂ ಅವ್ರನ್ನ ಬದಲಿ ಮಾಡು, ಬದಲಿ ಮಾಡು,
ಅಷ್ಟ ನೋಡಿ, ಅಷ್ಟ ರೀ.
ಸರಿ ಸರ್, ಚೇಂಜ್ ಮಾಡಬೇಕ್ರಿ ಸರ್.
ಏನ್ ಮಾಡಬೇಕು?
ಬದಲಿ ಮಾಡು.
ಬಾಲಕಿಯರ ಹಾಸ್ಟೆಲ್ಗೆ ದಿಢೀರ್ ಭೇಟಿ ನೀಡಿದ ಶಾಸಕ, ವಾರ್ಡನ್ ಅಮಾನತು ಮಾಡಲು ಅಧಿಕಾರಿಗಳಿಗೆ ಸೂಚಿಸಿದ ಶಾಸಕ ಕಾಶಪ್ಪನವರ್.
ರೂಮ್ ಸರಿ, ರೂಮ್ ಎಷ್ಟು ಜನ ಇರ್ತೀರಿ ಒಂದು ರೂಮ್ನಾಗ? ಇಷ್ಟು ಅಂದ್ರೆ
ಇಳಕಲ್ ನಗರದ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆಯ ಶ್ರೀ ಡಿ ದೇವರಾಜ ಅರಸು ಮೆಟ್ರಿಕ್ ನಂತರ ಬಾಲಕಿಯರ ವಸತಿ ನಿಲಯಕ್ಕೆ ಕರ್ನಾಟಕ ವೀರಶೈವ ಲಿಂಗಾಯತ್ ಅಭಿವೃದ್ಧಿ ನಿಗಮದ ಅಧ್ಯಕ್ಷರು ಹಾಗೂ ಹುನಗುಂದ ಮತಕ್ಷೇತ್ರದ ಶಾಸಕರಾದ ವಿಜಯಾನಂದ್ ಎಸ್ ಕಾಶಪ್ಪನವರ್ ಅವರು ವಸತಿ ನಿಲಯಕ್ಕೆ ದಿಢೀರ್ ಭೇಟಿ ನೀಡಿ ಪರಿಶೀಲನೆ ನಡೆಸಿ ಅಲ್ಲಿನ ಅವ್ಯವಸ್ಥೆ, ವಾರ್ಡನ್ ಅವರನ್ನು ಅಮಾನತುಗೊಳಿಸಲು ಅಧಿಕಾರಿಗಳಿಗೆ ಸೂಚನೆ ನೀಡಿದರು.
ಅಲ್ಲಪ್ಪ, ಹತ್ತು ಹದಿನೈದು ಮಂದಿ ಇಷ್ಟು ಆರು ಕ್ವಾರ್ಟರ್ ಹನ್ನೆರಡು ಮಂದಿ ಇರ್ತಾರೆ. ಆರು ಕ್ವಾರ್ಟರ್. ಏನಮ್ಮ, ಏನಾಗೈತಿ? ಹಾಂ, ಏನಾಗೈತಿ? ಹಾಂ,
ಇಳಕಲ್ ನಗರದಲ್ಲಿರುವ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆಯ ಡಿ ದೇವರಾಜು ಅರಸು ಮೆಟ್ರಿಕ್ ನಂತರ ಬಾಲಕಿಯರ ವಸತಿ ನಿಲಯಕ್ಕೆ ಶಾಸಕರು ದಿಢೀರ್ ಭೇಟಿ ನೀಡಿ ಹಾಸ್ಟೆಲ್ ವಿದ್ಯಾರ್ಥಿನಿಯರ ಸಮಸ್ಯೆಗಳನ್ನು ಆಲಿಸಿದರು.
ಬರ್ಬೋದಾ ಒಳಗ?
ಅಲ್ಲದೆ ವಿದ್ಯಾರ್ಥಿನಿಯರು ವಾರ್ಡನ್ ವಿರುದ್ಧ ನೂರಾರು ದೂರುಗಳನ್ನು ಶಾಸಕರಿಗೆ ಹೇಳಿದ್ದರಿಂದ ಶಾಸಕರು ವಾರ್ಡನ್ ಅಮಾನತುಗೊಳಿಸುವಂತೆ ಸಂಬಂಧಿಸಿದ ಮೇಲಾಧಿಕಾರಿಗಳಿಗೆ ಸೂಚನೆ ನೀಡಿದರು. ಹಾಸ್ಟೆಲ್ ಮಕ್ಕಳಿಗೆ ಕಳಪೆ ಆಹಾರ ನೀಡುತ್ತಿರುವುದು, ವಾರಕ್ಕೊಮ್ಮೆಯೂ ಮಾಂಸಾಹಾರ ನೀಡದಿರುವುದು ಸೇರಿದಂತೆ ಮತ್ತಿತರ ದೂರುಗಳನ್ನು ವಿದ್ಯಾರ್ಥಿನಿಯರು ಶಾಸಕ ವಿಜಯಾನಂದ್ ಎಸ್ ಕಾಶಪ್ಪನವರ್ ಮುಂದೆ ಹೇಳಿದಾಗ ವಾರ್ಡನ್ ಅವರನ್ನು ಶಾಸಕ ಕಾಶಪ್ಪನವರ್ ಅವರು ತೀವ್ರ ತರಾಟೆಗೆ ತೆಗೆದುಕೊಂಡು, ನಿಮ್ಮ ಮಕ್ಕಳು ಆಗಿದ್ದರೆ ಈ ರೀತಿ ಮಾಡುತ್ತಿದ್ದೀರಾ ಎಂದು ವಾರ್ಡನ್ನವರಿಗೆ ಹೇಳಿದರು. ವರದಿ ಚನ್ನು ವಿ ಗೋನಾಳ್ಮಠ್, ಸನಾ ಸುದ್ದಿವಾಹಿನಿ, ಇಳಕಲ್.
ಈಗ ಒಂದ್ ಫ್ಯಾನ್ ಆದ್ರ ನಾ ರಿಪೇರ್ ಮಾಡಕ್ ಬರಲ್ಲ, ಅಷ್ಟು ಫ್ಯಾನ್ ಕೇಳ್ಲೆ ಹಂಗಾಗಿ ರಿಪೇರ್ ಮಾಡ್ತೀನಿ ಅಂದ್ರಿ. ಎಲ್ಲಾರ ಮುಂದೆ ಅಂದಾರಿ ಸರಿ ಆಯ್ತ್ ಬಿಡ್ರಿ, ಇವ್ರ ರೆಸ್ಪಾನ್ಸ್ ಮಾಡಲ್ರ ಹಂಗ ಸುಮ್ ಮಾಡ್ಬಿಟ್ರಿ. ಇವತ್ತಿದ್ರ ಫೋನ್ ಹಚ್ಚಿ ಅದ್ ಬಿತ್ರಿ ಸರಿ, ಬಿದ್ದಿಂದ ಇಲ್ಲ ಐತ್ ನೋಡ್ರಿ ಅದ್.
ಸರ್, ಆ್ಯಕ್ಚುಲಿ ಏನಂತ ಸರ್, ಮರುದಿನ ಬಂದು
ಬಾಳ ಹುಳ ಇಷ್ಟು ಉದ್ದ ಬಂದವ್ರಿ.
ಅದನ್ನ ನಾವು ಫೋಟೋ ತಗೊಂಡಿದ್ನಲ್ರಿ. ಅವಾಗಿಂದ ಮ್ಯಾಮ್ ತಳ ಕುಂತು ಊಟ ಮಾಡ್ಬೇಕು ನೀವು ಅಂತಂದ್ರಿ. ತಳ ಕುಂತು ಊಟ ಮಾಡ್ತಾಗಿನೂ
ಈಗ ಇವೆಲ್ಲ ನುಸಿ ನೋಡ್ರಿ.
ಈ ಅಡುಗೆ ಒಳಗೆ
ನುಸಿ ರೀ ಇವು. ನುಸಿ ಆದ್ರೆ ಹೋಗಿರಿ, ಬಾಳ ಹುಳನ ಅದಾವ್ರಿ.
ಏನಮ್ಮ ಇದೆಲ್ಲ? ನೀವು ತಿಂತೀರಾ? ನಿಮ್ಮ ಮಕ್ಕಳು ತಿನ್ನಿಸ್ತೀರಾ ಹಿಂಗ? ಹಾಂ, ಇವೆಲ್ಲ ಫೋಟೋ ತಗೊಂಡು ಇವು ಇವು ಯಾವ ಕಾಲದಾಗಿದ್ದೀರಿ ನೀವಿನ್ನು?
ನೋಡ್ರಿ, ಬಾಳ ಹುಳ ನೋಡ್ರಿ.
ಹಾಂ.
ನಾವ್ ಹೆಂಗ್ ತಿನ್ಬೇಕ್ರಿ ಅವ್ ನೋಡ್ರಿ.
ಇಲ್ಲಿ ನೋಡಮ್ಮ ಇಲ್ಲಿ.
ಇವು ಕಾಣ ಸ- ಸಣ್ಣ ಸಣ್ಣ ಅಲ್ರಿ ಇವು.
ಹಾ?
ಒಂದ್ ಅಡ್ಜಸ್ಟ್ ಮಾಡ್ಕೋರಿ ಅಂತ್ರಿ, ಒಂದ್ ದಿನ ಮಾಡ್ಕೊಂತ್ರಿ, ಎರಡ್ ದಿನ
ಏ ಯಾಕಪ್ಪ, ಯಾರು ಸಪ್ಲೈ ಮಾಡ್ತಾರೆ ಇದನ್ನ?
ಮಾಡ್ಕೊಂತ ಹೇಳಿ ಸರ್, ಅವ್ರಿಗೆ ಶಿಸ್ತು ಕ್ರಮ ತಗೋತೀನಿ ಅಂತ.
ಒಂದ್ ಸಲ ಅಲ್ರಿ ಸರ್ ಇದು.
ಅಲ್ರಿ ಸರ್, ಇಡ್ಲಿ ನೋಡ್ರಿ.
ಅವ್ನ್ ಮುಗೀತಿಲ್ಲ ಅವ್ನ್ದು. ಅವ್ನ್ದು ಎಲ್ಲ ಕಡೆ ಕಂಪ್ಲೇಂಟ್ ಐತಿ.
ಸರ್.
ಹಾ.
ಹೊಸ ಟೆಂಡರ್ ಮಾಡಾಕತ್ತೇವ್ ಸರ್.
ಹಾ.
ಅವ್ನು ಮುಗಿದೋತ್ರಿ, ಮುಗಿಯೋರಿಗೆ ಮತ್ತೆ ಟೆಂಡರ್ ಆಗುತ್ತೆ, ಅವನೇ ಮಾಡ್ಬೇಕು.
ಇಡೀ ಮ- ಅಲ್ಲಲ್ಲ, ಇವು ಇಂಥವೆಲ್ಲ ಸಪ್ಲೈ ಮಾಡಿದ್ರೆ ಮತ್ತೆ ಇವ್ರು ಏನ್ ಮಾಡ್ತಾರೆ? ಹಿಂಗ ಹೆಂಗು ಮಕ್ಕಳು ಬಾಲೊಳ ತಿನ್ಬೇಕಾ?
ಸರ್, ಒಂದ್ಸರಿ ಅಲ್ರಿ, ಯಾವಾಗ್ಲೂ ಬರ್ತಿರ್ತಾವ್ರಿ. ಹೇಳಿ ಹೇಳಿ ನಮ್ಮಂತ್ರ ಸಾಕಾಗ್ಬಿಟ್ಟೈತೆ ನೋಡ್ರಿ.
ಸರ್, ನಾನು ಹೇಳಿ ಸರ್ ಅವ್ರಿಗೆ.
ಅವ್ರು ಹೇಳೋದಲ್ಲ.
ಸರ್, ನಾನು ಸರ್, ನಾನು ಹೇಳಿದೆ ಸರ್, ಅಡಿಗೆಯವ್ರ ಮುಂದೆ ನಿಂದ್ರಿಸ್ಕೊಂಡ್ಬಿಟ್ಟು ಏನವ ಅಂತ ಹೇಳಿ ನಿಮ್ಮ ಮೇಲೆ ಶಿಸ್ತು ಕ್ರಮ ತಗೋತೀನಿ ಅಂತ ಅಂದಿನಿ ಸರ್ ಅವ್ರಿಗೆ.
ಅಡಿಗೆಯವ್ರಿಗೆ ಕ್ಲೀನ್ ಮಾಡೋರಿಗೆ ಹೇಳ್ಬೇಕಲ್ಲ.
ಈ ಊಟದ ವಿಷಯದಲ್ಲಿ ನೋಡಮ್ಮ, ನಾನು ಅಡುಗೆ ಆಗೋದಿಲ್ಲ ಅಂತ ಹೇಳಿ.
One one thing is clear, ಇಲ್ಲಿ ಕಂಪ್ಲೇಂಟ್ ಇದೆ, ನೀವು ವಾರ್ಡನ್ ಚೇಂಜ್ ಮಾಡು. ಆ ಅಡಿಗೆದವ್ರು ಯಾರಾದರೂ ಅವ್ರನ್ನ ಬದಲಿ ಮಾಡು.
ಅಷ್ಟ ನೋಡಿ.
ಬದಲಿ ಮಾಡು.
ಅಷ್ಟೇ ರೀ ಸರ್, ಚೇಂಜ್ ಮಾಡಬೇಕು.
ಬದಲಿ ಮಾಡು.
ಮಾಡಬೇಕ್ರಿ.
Change ಮಾಡು.
ಮಾಡ್ಲಿಲ್ಲ ಅಂದ್ ನಡೆಯಲ್ಲ sir.
News paper Indian Express, English news paper ಬರ್ತಿತ್ತು. ನಾ the the Hindu ಬೇಕಂತ ನಾ ಹೇಳ್ದೆ ರೀ. ಅವಾಗ ಏನಂದ್ರು, ನೀವ ಅಲ್ಲಿ ನಿಂತ್ಕೊಂಡು ಕಾಯ್ ಅಂತ. ನಾನು ಆರ್ ಗಂಟೆಗೆ ಎದ್ದು ಅದನ್ನ ಕಾಯ್ದೀನ್ರಿ ಮೂರ್ ದಿನ.
ನೀವಂತಲ್ಲ.
ಆರ್ ಗಂಟೆಗೆ ಎದ್ದು ಮೂರ್ ದಿನ ಕಾಯ್ದೀನ್ರಿ ಅದನ್ನ. ನಮಗೂ ಮತ್ತೆ ಇಷ್ಟು ಜನ ಇರ್ತೀವಿ, ಮುಂಜಾನೆ ಎದ್ಗೇಸಿಂದ ಸ್ನಾನ ಮಾಡೋದು, ವಾಶ್ರೂಮ್ ಹೋಗೋದು ಎಲ್ಲಾನು ನಮಗೆ ಟೈಮ್ ಆಗುತ್ತೆ. ಆಮೇಲೆ ನಾಷ್ಟ ಮಾಡ್ಬೇಕು, ಸ್ಕೂಲ್ಗೆ ಹೋಗ್ಬೇಕು. ಅದನ್ನೇ ಕಾಯ್ಕೊಂತ ನಿಂತು ನಮ್ಗೆ ಅಲ್ಲೇ ಟೈಮ್ ಆಗುತ್ತೆ. ಒಂದು ಫೋನ್ ಹಚ್ಚಿ ಈ ಪೇಪರ್ ಬೇಡಪ್ಪ, ಈ ಪೇಪರ್ ಬೇಕಂದ್ರೆ ಬರ್ತಿಲ್ರಿ.
ನಾ ಹೇಳಿನಪ್ಪಿ ಅವಾಗ. ಅಲ್ಲ, ಹೇಳಿ ನಾನು ನಾ ಹೇಳಿನಂತಲ್ಲ, ಹೇಳೇ ಬಿಟ್ಟಿನಿ. ಅವ್ರು ನಮ್ಮ ಅವ್ಯಾರದ್ದು ಚೇಂಜ್ ಬೇಡ ಅಂತ, ಅದು ಪೇಪರ್ ಬೇಡ, ಇಂಡಿಯನ್ ಎಕ್ಸ್ಪ್ರೆಸ್ ಬೇಡ ಅಂತ ಹೇಳಿದ್ರಿ.
ಮ್ಯಾಗ್ಝಿನ್ ತಂದ್ ಕೊಟ್ರೆ ನಮ್ಗೆ
ಈ ಬಿಡಿ, ಅವೆಲ್ಲ ಆಗುವ ಮತ್ತೆ ಯಾರು ಸಹಿಸಕ್ಕಾಗೋದಿಲ್ಲ. ಅವರಿಗೆಲ್ಲ ಸರ್ಕಾರ ಸವಲತ್ತು ಕೊಟ್ಟಾಗ ನೀವೆಲ್ಲ ನೋಡ್ಕೊಳ್ಬೇಕಾಗತ್ತೆ, ನಿಮ್ಮ ಜವಾಬ್ದಾರಿ ಅದು. ಹಾ, ಬಚ್ಚೋದಲ್ಲ ಆ ಮಕ್ಕಳ ಜೊತೆಗೆ.
ಇಲ್ಲ ಸರಿ, ನಮ್ದು ತಪ್ಪು ನೋಡಿ ಸರಿ, ಪಾಲಕರು ಕರ್ಕೊಂಡ್ ಬಾ ಅನ್ನೋದು.
ನೋಡಮ್ಮ, ಏನ್ ಮಾಡ್ತಿದ್ದಿ?
ಪಾಲಕರಿಗೆ ಬೇರೆ ಸಂಬಂಧ ಇಲ್ಲ, ಬಿಟ್ಟು ಬಿಡ್ರಿ, ಮಳೆ ಮಾಡ.
ಗೊತ್ತಾಗಲ್ಲ ಮತ್ತೆ ಪಾಲಕರ ವಿಷಯ ತೆಗಿಬೇಡ್ರಿ, ಬಿಡ್ರಿ ಈಗ. ಏ ನೋಡಪ್ಪ, ಈಗ ನಾನು ಬರ್ಕೊಡ್ತೀನಿ ನಾನು.
ಮತ್ತೆ ಪ್ರಾಬ್ಲಮ್ ಐತಂದ್ರ ಕುಬೇರನ್ ಮಕ್ಕಳನ್ನ ಇದ್ದು ತಿನ್ಬೇಕಂತಾರಿ.
ಇದು ತಿನ್ನಬೇಕಂತ ಈ ಕುಬೇರನ್ ಮಕ್ಕಳಂತ ಶಬ್ದ
ಅಂದಿರಿ, ಅಂದಿದ್ದಕ್ಕೆ.
ಮೆನು ಮೆನು ನಾ ಫಾಲೋ ಮಾಡಿಲ್ಲೇನು?
ಆತ್ರಿ ಮ್ಯಾಮ್, ನನ್ಗ್
ಮೆನು ಫಾಲೋ ಮೆನು ಫಾಲೋ ಮಾಡಿಲ್ಲ ಸರ್ ನಾನು.
ಎಲ್ಲಾರು ಅಂತಾರಿ ಇಲ್ಲ ಮ್ಯಾಮ್.
ವಾದ ಮಾಡೋದಲ್ಲ, ವಾದ ಮಾಡೋದಲ್ಲ, ಬಿಡೋದು ಬಿಡಮ್ಮ, ಬಿಡಕ್ಕೆ ನಾನು ಸರಿ ಮಾಡಿಸ್ತೀನಿ ಆಮೇಲೆ. ನಾನು ಹೇಳಿ ಅಲ್ಲಿ ಸರಿ ಮಾಡಿಸ್ತೀನಿ, ಸರಿ.